ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಮುಂಜಾನೆಯ ಶುಭಾಶಯಗಳು ಸ್ನೇಹಿತರೆ. ನಾನಿವತ್ತು ವಿಶೇಷವಾಗಿ ನಾವು ಪ್ರತಿನಿತ್ಯ ಪೂಜೆ ಮಾಡ್ತಾ ಇರ್ತೀವಿ. ಅದರ ಜೊತೆಗೆ ವಿಶೇಷವಾಗಿ ಅಮಾವಾಸ್ಯೆ ದಿನಗಳಲ್ಲಿ, ಹುಣ್ಣಿಮೆ ದಿನಗಳಲ್ಲಿ ಅಥವಾ ನಮ್ಮ ಶುಕ್ರವಾರ ಮಂಗಳವಾರದ ದಿನಗಳಲ್ಲಿ ನಾವು ತಾಯಿ ಮಹಾಲಕ್ಷ್ಮಿಗೆ ವಿಶೇಷವಾಗಿ ಅಥವಾ ನಮ್ಮ ಮನೆಯಲ್ಲಿರುವಂತಹ ಕುಲದೇವತೆಗೆ ಕುಲದೇವರ ಹೆಸರುಗಳಲ್ಲಿ ಕಳಸನ ಇಟ್ಟು ನಾವು ಪೂಜೆನ ಮಾಡ್ತಾ ಇರ್ತೀವಿ. ಅಂಥ ಕಳಸಗಳನ್ನು ನಾವು ಪೂಜೆ ಮಾಡಿದಂಥ ಕಳಸದಲ್ಲಿ ಇಟ್ಟಂಥ ತೆಂಗಿನಕಾಯಿಗಳು ಅಕಸ್ಮಾತು ಕೊಳ್ತೋಗಿದ್ರೆ ಅಥವಾ ಸೀಳು ಬಿಟ್ಟಿದ್ರೆ ಅಥವಾ ಅದರಲ್ಲಿ ಹೂವು ಬಿಟ್ಟಿದ್ರೆ, ಅಂದರೆ ಹೂವು ಅಂದರೆ ನಾವು ತೆಂಗಿನಕಾಯಿ ಒಡೆದಾಗ ಆ ಹೋಳುಗಳ ಮಧ್ಯದಲ್ಲಿ ಹೂವಿನ ರೀತಿ ಕಾಣಿಸುತ್ತೆ. ಅದು ನಿಮಗೆ ಕಾಣಿಸ್ಕೊಂಡ್ರೆ ಏನರ ಸಂಕೇತ, ಮತ್ತು ನಾವು ಕಳಸನ ಎಷ್ಟು ದಿನಗಳಿಗೊಮ್ಮೆ ಕಳಸನ ನಾವು ಬದಲಾಯಿಸಬೇಕು, ಮತ್ತು ನಾವು ಕಳಸನ ನಾವು ಊರುವಾಗ ಯಾವ್ಯಾವ ಕ್ರಮಗಳನ್ನು ನಾವು ತಗೊಬೇಕು ಅನ್ನೋದ್ರ ಬಗ್ಗೆ ನಾನು ನನಗೆ ಗೊತ್ತಿರೋಂಥ ಮಾಹಿತಿಗಳನ್ನು ನಾನು ನಿಮಗೆ ತಿಳಿಸೋ ಅಂಥ ಪ್ರಯತ್ನ ಪಡ್ತಾ ಇದ್ದೀನಿ. ಯಾಕಂದರೆ ಇನ್ನೇನು ಅಮಾವಾಸ್ಯೆ ಇದೆ, ಮಂಗಳವಾರ ಬಂದು ಮೌನಿ ಅಮಾವಾಸ್ಯೆ ಇದೆ, ವಿಶೇಷವಾದ ಅಮಾವಾಸ್ಯೆ ಇದು. ಅದ್ರ ವರ್ಷದ ಮೊದಲ ತಿಂಗಳಲ್ಲಿ ಬರ್ತಾ ಇರುವಂತಹ ಮಾಘ ಮಾಸದಲ್ಲಿ ಬರ್ತಾ ಇರುವಂತಹ ಈ ಅಮಾವಾಸ್ಯೆ ದಿನ ನೀವು ವಿಶೇಷವಾಗಿ ನೀವು ಕಳಸ ಅಥವಾ ಕಳಸನ ಊರಿ ನೀವು ಪೂಜೆ ಮಾಡೋ ಅಂಥ ಪದ್ಧತಿಗಳಿದ್ದರೆ ಅದನ್ನು ನೀವು ಯಾವ್ಯಾವ ರೀತಿ ಕಳಸನ ಪೂಜಿಸ್ತಾರೆ ಅನ್ನೋದ್ರ ಬಗ್ಗೆನೂ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಯಾಕಂದರೆ ಕೆಲವೊಂದು ಮನೆಗಳಲ್ಲಿ ಏನು ಮಾಡ್ತಾರೆ ಅಂದರೆ ಎರಡು ರೀತಿಯ ಕಳಸಗಳನ್ನು ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡ್ತಾರೆ. ಯಾವ್ದ್ಯಾವುದು ಅಂದರೆ ಸಾಮಾನ್ಯವಾಗಿ ಜನರು ಎರಡು ರೀತಿಯ ಕಳಸ ಸ್ಥಾಪನೆಯನ್ನು ಮಾಡುತ್ತಾರೆ. ಒಂದು ಲಕ್ಷ್ಮೀ ಕಳಸ, ಇನ್ನೊಂದು ಮನೆಯ ದೇವರ ಕೋಣೆಯಲ್ಲಿ ಶುಕ್ರವಾರದ ದಿನದಂದು ಲಕ್ಷ್ಮೀ ದೇವಿಯನ್ನು ಇಡುವಂಥದ್ದು. ಎರಡನೆಯದು ಮನೆಯ ದೇವರ ಕಳಶ. ಇದನ್ನು ಮನೆಯ ದೇವರ ಹೆಸರಿನಲ್ಲಿ ನಾವು ಯಾವ ದಿನ ನಿಮ್ಮ ಮನೆ ದೇವರಿಗೆ ಸಮರ್ಪಿತವಾಗಿರುತ್ತದೆಯೋ ಆ ದಿನ ಸ್ಥಾಪನೆ ಮಾಡುವಂಥದ್ದಂದರೆ, ನಿಮ್ಮ ಕುಲದೇವರುಗಳಿಗೆ ನೀವೇನಾದರೂ ಕಳಸ ಸ್ಥಾಪನೆ ಮಾಡ್ತೀನಿ ಅಂತಂದರೆ ಅವತ್ತಿನ ದಿನ ಅಂದರೆ ಕೆಲವೊಬ್ಬರಿಗೆ ಶುಕ್ರವಾರ ಇರುತ್ತೆ, ಕೆಲವೊಬ್ಬರಿಗೆ ಮಂಗಳವಾರ ಇರುತ್ತೆ, ಕೆಲವೊಬ್ಬರಿಗೆ ಸೋಮವಾರ ಇರುತ್ತೆ, ಕೆಲವೊಬ್ಬರಿಗೆ ಗುರುವಾರ ಇರುತ್ತೆ. ಅಂದರೆ ಆಯಾಯ ಗ್ರಾಮ ದೇವತೆಗಳು ಮತ್ತು ಕುಲದೇವತೆಗಳಿಗೆ ಅನುಸಾರವಾಗಿ ಶನಿವಾರ ಇರುವಂಥವ್ರು ಶನಿವಾರನೂ ಸಹ ಕಳಸಕ್ಕೆ ತೆಂಗಿನಕಾಯಿನ ಇಟ್ಟು ಪೂಜೆ ಮಾಡುವಂಥ ಪದ್ಧತಿಗಳಿರುತ್ತೆ. ಈ ರೀತಿ ಎರಡು ರೀತಿಯಲ್ಲಿ ಕಳಸನ ನೀವು ಪ್ರತಿಷ್ಠಾಪನೆ ಮಾಡಿ ತೆಂಗಿನಕಾಯಿನ ಇಟ್ಟು ನೀವು ಪೂಜೆ ಮಾಡಿರ್ತೀರ. ಅದರಲ್ಲೂ ವಿಶೇಷವಾಗಿ ನಾವು ಯಾಕೆ ಅದನ್ನು ನಾವು ಮಾಡಬೇಕು ಅಂತಂದರೆ, ವಿಶೇಷವಾಗಿ ದೇವರ ಮನೆಯಲ್ಲಿ ಕಳಶವನ್ನಿಟ್ಟು ಅದರಲ್ಲಿ ತೆಂಗಿನಕಾಯಿ ಅಥವಾ ವೀಳ್ಯದೆಲೆಯನ್ನು ಇಡುವ ಸಂಪ್ರದಾಯ ಅನೇಕರಲ್ಲಿದೆ. ಈ ರೀತಿ ಕಳಶದಲ್ಲಿಟ್ಟಿರುವ ತೆಂಗಿನಕಾಯಿ ಒಡೆದು ಹೋದರೆ ಅಥವಾ ಹಾಳಾದರೆ, ಹೂ ಬಿಟ್ಟರೆ ಅಥವಾ ಮೊಳಕೆ ಎಳೆದರೆ ಅದನ್ನು ನಾವು ಏನು ಮಾಡಬೇಕು? ಅದರಲ್ಲೂ ಕಳಶದಲ್ಲಿರುವ ತೆಂಗಿನಕಾಯಿ ಅಥವಾ ಎಲೆಯನ್ನು ಎಷ್ಟು ದಿನಗಳಿಗೊಮ್ಮೆ ಬದಲಾಯಿಸಬೇಕು? ನಾವು ಈ ಕಳಸ ಊರೋದ್ರ ಜೊತೆಯಾಗಿ ನಾವು ನಮ್ಮ ಕುಲದೇವತೆ, ಗ್ರಾಮ ದೇವತೆಗಳನ್ನು ನಾವು ಪ್ರತಿದಿನ ಪ್ರತಿ ವಾರಗಳಲ್ಲಿ ನಾವು ಸ್ಮರಣೆ ಮಾಡ್ತಾ ಇರ್ತೀವಿ. ಅಂಥ ದೇವರ ಪೂಜೆಯನ್ನು ನಾವು ಅವರವರ ಅನುಭವಕ್ಕೆ ತಕ್ಕಂತೆ, ಅವರವರ ಸಂಪ್ರದಾಯಗಳಿಗೆ ತಕ್ಕಂತೆ ಮಾಡುತ್ತಾರೆ. ಕೆಲವೊಂದು ಮನೆಗಳಲ್ಲಿ ದೇವರ ಮುಂದೆ ದೀಪವನ್ನಿಟ್ಟು ಕೂಡ ಪೂಜೆ ಮಾಡುತ್ತಾರೆ. ಇನ್ನೂ ಕೆಲವು ಮನೆಗಳಲ್ಲಿ ಕಳಸವನ್ನಿಟ್ಟು ಪೂಜೆ ಮಾಡುವ ಪದ್ಧತಿಯನ್ನು ಕೂಡ ಹೊಂದಿರುತ್ತಾರೆ. ದೇವರ ಮುಂದೆ ಕಳಸವನ್ನಿಟ್ಟು ಪೂಜೆ ಮಾಡುವುದು ಮಂಗಳಕರವಾಗಿರುತ್ತದೆ. ಕೆಲವರು ಕಳಸದ ಮೇಲೆ ವೀಳ್ಯದೆಲೆಯನ್ನಿಟ್ಟು ಪೂಜೆ ಮಾಡಿದರೆ, ಇನ್ನು ಒಂದಿಷ್ಟು ಜನ ತೆಂಗಿನಕಾಯಿಯನ್ನು ಇಟ್ಟು ಪೂಜೆ ಮಾಡುತ್ತಾರೆ. ಈ ಕಳಶದ ಮೇಲೆ ಇಟ್ಟಿರುವ ತೆಂಗಿನಕಾಯಿ ಒಡೆಯಬಹುದು, ಅಂದರೆ ಸೀಳು ಬಿಟ್ಟಿರೋಂಥದ್ದಾಗಿರ್ಬೋದು, ಹಾಳಾಗಬಹುದು ಅಥವಾ ಮೊಳಕೆಯು ಕೂಡ ಬಂದಿರಬಹುದು. ಈ ರೀತಿ ಎಲ್ಲ ಆಗುವುದು ಯಾವುದರ ಸಂಕೇತ ಎಂಬುದನ್ನು ನಾವು ತಿಳಿಬೇಕು ಅಂತಂದರೆ, ವಿಶೇಷವಾಗಿ ಅಲ್ಲಿ ಯಾವಕ್ಕೆ ಒಳ್ಳೆಯ ಸೂಚನೆ ಕೊಡ್ತಾ ಇದೆಯಾ ಅಥವಾ ಕೆಟ್ಟ ಸೂಚನೆ ಕೊಡ್ತಾ ಇದೆಯಾ ಅನ್ನೋದನ್ನು ನಾವು ಅರ್ಥ ಮಾಡ್ಕೊಬೇಕು. ಅದರಲ್ಲೂ ಮೊದಲಿಗೆ ನಾವು ಏನು ಮಾಡಬೇಕು ಅಂದರೆ, ಎಷ್ಟು ದಿನಗಳಿಗೊಮ್ಮೆ ಕಳಸದಲ್ಲಿರುವ ತೆಂಗಿನಕಾಯಿಯನ್ನು ನಾವು ಬದಲಾಯಿಸಬೇಕು ಅಂತಂದರೆ, ಕಳಶವನ್ನು ಸ್ಥಾಪನೆ ಮಾಡಿದ 5 ದಿನಗಳಿಗೊಮ್ಮೆ ಅಥವಾ 15 ದಿನಗಳಿಗೊಮ್ಮೆ ಕಳಶವನ್ನು ಶುದ್ಧ ಮಾಡಬೇಕು. ಕಳಶದಲ್ಲಿ ಎಲೆ ಅಥವಾ ತೆಂಗಿನಕಾಯಿಯನ್ನು ತೆಗೆದು ಹೊಸದನ್ನು ಇಟ್ಟು ಕಳಶ ಸ್ಥಾಪನೆ ಮಾಡಬೇಕು. ಇದಲ್ಲದೆ ಪ್ರತಿನಿತ್ಯವೂ ಕಳಶವನ್ನು ಅಲುಗಾಡಿಸದೆ ಕೇವಲ ತೆಂಗಿನಕಾಯಿ ಮತ್ತು ಎಲೆಯನ್ನು ಮಾತ್ರ ಬದಲಾಯಿಸಬೇಕು. ನೀವು ಹುಣ್ಣಿಮೆ ದಿನಗಳಲ್ಲಿ ಅಥವಾ ಅಮಾವಾಸ್ಯೆಯ ದಿನಗಳಲ್ಲಿ ಹೊಸದಾಗಿ ತಂದಂಥ ತೆಂಗಿನಕಾಯಿನ ಇಟ್ಟು, ಹೊಸದಾಗಿ ತಂದಂತಹ ವೀಳ್ಯದೆಲೆನ ಇಟ್ಟು ನಾವು ಪೂಜೆನ ಮಾಡಬೇಕಾಗುತ್ತೆ. ಅದರಲ್ಲೂ ನೀವು ಅಮಾವಾಸ್ಯೆಗಳಲ್ಲಿ, ಹುಣ್ಣಿಮೆಗಳಲ್ಲಿ ಈ ರೀತಿ ನೀವು ಪೂಜೆನ ಮಾಡೋದ್ರಿಂದ ಖಂಡಿತವಾಗ್ಲೂ ನಮಗೆ ಒಳ್ಳೆಯದಾಗುತ್ತೆ. ಅದರಲ್ಲೂ ವಿಶೇಷವಾಗಿ ನಾವು ಕಳಸದಲ್ಲಿ ತೆಂಗಿನಕಾಯಿಯನ್ನು ಯಾಕೆ ಇಡಬೇಕು ಅಂತಂದರೆ, ಕಳಶಕ್ಕೆ ತೆಂಗಿನಕಾಯಿಯನ್ನು ಆರಿಸಿಕೊಳ್ಳುವಾಗ ನಾವು ತುಂಬ ಎಳೆಯ ತೆಂಗಿನಕಾಯಿಯನ್ನು ಅಥವಾ ತುಂಬ ಬಲಿತ ತೆಂಗಿನಕಾಯಿಯನ್ನು ಆಯ್ದುಕೊಳ್ಳಬಾರದು. ತುಂಬ ಬಲಿತ ತೆಂಗಿನಕಾಯಿಯು ನೀರು ಬಹುಬೇಗನೆ ಇಂಗಿ ಹೋಗಿರುತ್ತದೆ. ಕಲಶಕ್ಕೆ ತೆಂಗಿನಕಾಯಿಯನ್ನು ಇಡುವ ಮುನ್ನ ಅದನ್ನು ಒಂದಿಷ್ಟು ಸಮಯ ನೀರಿನಲ್ಲಿ ಇಟ್ಟು ಅದನ್ನು ಕಳಸದಲ್ಲಿ ಇಡಬೇಕಾಗುತ್ತದೆ. ಈ ರೀತಿ ನೀರಿನಲ್ಲಿಟ್ಟು ನಂತರ ಕಳಶದಲ್ಲಿಡುವುದರಿಂದ ದೀರ್ಘಕಾಲದವರೆಗೆ ತೆಂಗಿನಕಾಯಿ ಕೂಡ ಚೆನ್ನಾಗಿ ಇರುತ್ತದೆ. ಕಳಶದಲ್ಲಿಡುವ ತೆಂಗಿನಕಾಯಿಯ ಮೇಲೆ ಅರಿಶಿಣ ಕುಂಕುಮವನ್ನಿಟ್ಟು ನಂತರ ಇಡಬೇಕು. ಒಂದು ವೇಳೆ ಪದೇ ಪದೇ ಕಳಶದ ಮೇಲಿಟ್ಟ ತೆಂಗಿನಕಾಯಿ ಒಣಗಿ ಹೋಗುತ್ತಿದ್ದರೆ, ಹಾಳಾಗುತ್ತಿದ್ದರೆ ಇದು ನಿಮ್ಮ ಮನೆಯಲ್ಲಿ ನಡೆಯಲಿರುವ ಅಶುಭ ಸೂಚನೆಯ ಅಥವಾ ಕೆಟ್ಟ ಘಟನೆಗಳ ಸಂಕೇತವಾಗಿರಬಹುದು. ಅಂದರೆ ಪದೇ ಪದೇ ನೀವು ಇಟ್ಟಿರೋಂಥ ತೆಂಗಿನಕಾಯಿ ಶೀಳ್ ಬಿಡ್ತಾ ಇರೋದು ಅಥವಾ ಅದು ಕೆಟ್ಟೋಗೋಂಥದ್ದಾಗ್ತಾ ಇದ್ದರೆ ಯಾವುದೋ ಒಂದು ರೀತಿಯಲ್ಲಿ ನಿಮಗೆ ನೀವು ಮಾಡ್ತಿರೋಂಥ ವ್ರತ ಆಗಿರ್ಬೋದು, ಪೂಜೆಗಳಾಗಿರ್ಬೋದು, ಅದು ಅಶುಭದ ಸಂಕೇತವನ್ನು ತೋರಿಸ್ತಾ ಇರುತ್ತೆ. ಅಂದರೆ ಒಂದು ಸರಿ ಆದರೆ ಪರವಾಗಿಲ್ಲ, ಪದೇ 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 ಅಂದರೆ ಒಂದು ಸರಿ, ಎರಡು ಸರಿ, ಮೂರು ಸರಿ ಅಥವಾ ಒಂದು 5 ಸರಿ ಇದೇ ರೀತಿ ಕೊಳಿತಾ ಇದ್ದರೆ ನಿಮಗೆ ಯಾವುದೋ ಒಂದು ನಿಮ್ಮ ಕುಲದೇವತೆಯ ಕಾರ್ಯಗಳಲ್ಲಿ ನೀವು ಏನೋ ಒಂದು ತಪ್ಪನ್ನು ಮಾಡಿರ್ತೀರ ಅಥವಾ ನೀವೇನೋ ಒಂದು ಹರಕೆನ ಮಾಡ್ಕೊಂಡಿರ್ತೀರ, ಆ ಹರಕೆನ ನೀವು ತೀರಿಸ್ತಲೇ ಇರ್ಬೋದು. ಅಥವಾ ನೀವು ಮಾಡ್ತಿರೋ ಅಂತಹ ವಿಚಾರಗಳಲ್ಲಿ ನಿಮಗೆ ಗೊತ್ತಿಲ್ಲದಂಗೆ ಏನೋ ಒಂದು ತಪ್ಪು ಆಗ್ತಾ ಇರ್ಬೋದು, ಅಥವಾ ನಿಮಗೆ ಗೊತ್ತಿಲ್ಲದಂಗೆ ನಿಮ್ಮ ಮನೆಯಲ್ಲಿರುವಂತಹ ಸದಸ್ಯರಿರ್ಬೋದು ಅಥವಾ ನಿಮ್ಮ ಮಿತ್ರರೇ ಆಗಿರ್ಬೋದು ಮಾಟ ಮಂತ್ರದ ಪ್ರಯೋಗನ ಮಾಡಿರೋಂಥದ್ದು ಆಗಿರುತ್ತೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಬೇಕಾಗುತ್ತೆ. ಅಂಥ ಸಂದರ್ಭ ಬಂದಾಗ ನಿಮ್ಮ ಕುಲದೇವತೆ ಇರ್ಬೋದು, ಗ್ರಾಮ ದೇವತೆ ಇರ್ಬೋದು, ಅಥವಾ ನಿಮ್ಮಿಷ್ಟದ ದೇವತೆಗೆ ನೀವು ಪೂಜೆ ಮಾಡಿದಂತಹ ದಿನಗಳಲ್ಲಿ ಅಂಥ ವಾರಗಳಲ್ಲಿ ಹೋಗಿ ನೀವು ದೇವಿಗೆ ಹೋಗಿ ಮಡಲಕ್ಕಿನ ಕೊಡೋವಂಥದ್ದಿರ್ಬೋದು, ಅಥವಾ ನಿಮ್ಮ ಗ್ರಾಮ ದೇವತೆ ಅಥವಾ ನಿಮ್ಮ ಕುಲದೇವತೆಗಳಲ್ಲಿ ಅದರದ್ದೇ ಆದ ಆಚರಣೆ ಪದ್ಧತಿಗಳಿರುತ್ತೆ, ದೀಪೋತ್ಸವ ಇರುತ್ತೆ, ಅಥವಾ ಊಟ ಹಾಕ್ಸೋಂಥದ್ದಿರುತ್ತೆ, ಅಥವಾ ಸೇವೆ ಮಾಡೋದಕ್ಕೆ ಏನೇನೋ ಒಂದೊಂದು ದೇವತೆಗಳಲ್ಲಿ ವಿಶೇಷವಾದ ಸೇವೆಗಳಿರುತ್ತೆ. ಆ ಸೇವೆನ ನೀವು ತಿಳ್ಕೊಂಡು ನೀವು ಮಾಡಬೇಕಾಗುತ್ತೆ. ಈ ರೀತಿ ಮಾಡಿದಾಗ ಮಾತ್ರ ನಿಮಗೆ ನಿಮ್ಮ ಮನೆಯಲ್ಲಿ ಪದೇ ಪದೇ ತೆಂಗಿನಕಾಯಿ ಕಳಸದಲ್ಲಿಟ್ಟಿರೋಂಥ ತೆಂಗಿನಕಾಯಿ ಶೀಳ್ ಬಿಡೋದು, ಒಡೆಯೋಂಥದ್ದಿದ್ರೆ ಅದು ಖಂಡಿತವಾಗ್ಲೂ ನಿವಾರಣೆ ಆಗುತ್ತೆ. ಇನ್ನು ಕಳಶದಲ್ಲಿಟ್ಟ ತೆಂಗಿನಕಾಯಿ ಪದೇ ಪದೇ ಹಾಳಾಗುತ್ತಿದ್ದರೆ, ಒಡೆಯುತ್ತಿದ್ದರೆ ಈ ರೀತಿಯಾಗೂ ಕೂಡ ನೀವು ಮಾಡಬಹುದು. ಒಂದು ವೇಳೆ ಮನೆಯಲ್ಲಿ ಕಳಶದಲ್ಲಿಟ್ಟಿರುವ ತೆಂಗಿನಕಾಯಿ ಈ ರೀತಿ ಸೂಚನೆಗಳನ್ನು ನೀಡುತ್ತಿದ್ದರೆ 3 ಸೋಮವಾರಗಳ ಕಾಲ ಅಥವಾ 3 ಪ್ರದೋಷದ ದಿನದಂದು ಶಿವನ ದೇವಸ್ಥಾನಕ್ಕೆ ಭೇಟಿ ನೀಡಿ ಅಲ್ಲಿ ರುದ್ರಾಭಿಷೇಕವನ್ನು ಮಾಡಿಸಬೇಕು.
ಇದನ್ನು ಹೊರತುಪಡಿಸಿ ನವಗ್ರಹ ಪೂಜೆ ಅಥವಾ ನವಗ್ರಹ ಶಾಂತಿ ಮಾಡಿಸುವುದರಿಂದ ಕೂಡ ಈ ದೋಷ ಕೂಡ ನಿವಾರಣೆ ಆಗುತ್ತೆ. ಅಂದರೆ ನಿಮ್ಮ ಮನೆಯಲ್ಲಿ ಈ ರೀತಿ ತೆಂಗಿನಕಾಯಿ ನಿಮಗೆ ಈ ರೀತಿ ಶೀಳ್ ಬಿಡ್ತಾ ಇದ್ದರೆ, ಆತಂಕ ಆಗಿದ್ದರೆ, ಅಥವಾ ನಿಮಗೆ ಗೊತ್ತಿಲ್ಲದಂಗೆ ಏನೋ ಒಂದು ಕಂಟಕಗಳಿದ್ದರೆ ಅದು ನಿವಾರಣೆ ಆಗಬೇಕು ಅಂದಾಗ ನೀವು ಶಿವನ ದೇವಸ್ಥಾನಕ್ಕೆ ಹೋಗಿ ಪ್ರದೋಷ ಪೂಜೆಗಳನ್ನು 3 ವಾರಗಳ ಕಾಲ ಮಾಡಿಸ್ಬೇಕಾಗುತ್ತೆ. ಮತ್ತು ರುದ್ರಾಭಿಷೇಕ ಕೂಡ ಮಾಡಿಸ್ಬೇಕಾಗುತ್ತೆ. ಇನ್ನು ಕಳಶದಲ್ಲಿನ ತೆಂಗಿನಕಾಯಿಗಳಲ್ಲಿ ಹೂವು ಮತ್ತು ಮೊಳಕೆ ಬರ್ತಾ ಇರುತ್ತೆ. ಕೆಲವೊಮ್ಮೆ ಕಳಶದಲ್ಲಿಟ್ಟಿರುವ ತೆಂಗಿನಕಾಯಿಯಲ್ಲಿ ಹೂವು ಬರುವುದು ಅಥವಾ ಮೊಳಕೆ ಒಡೆಯುವುದನ್ನು ನಾವು ಗಮನಿಸುತ್ತಿರ್ತೀವಿ. ಇದರಲ್ಲಿ ಅತ್ಯಂತ ಶುಭ ಮತ್ತು ಮಂಗಳಕರ ಸೂಚನೆ ಎಂದು ಪರಿಗಣಿಸಲಾಗಿದೆ. ತೆಂಗಿನಕಾಯಿಯಲ್ಲಿ ಈ ರೀತಿಯಲ್ಲಿ ಅದು ಹೂವು ಬಿಡೋದು ಅಥವಾ ಮೊಳಕೆ ಒಡೆಯೋದು ಅದು ನಿಮ್ಮ ಮನೆಗೆ ಧನ ಮತ್ತು ಸಂಪತ್ತು ಹಾಗೂ ಸಮೃದ್ಧಿಯನ್ನು ತರುವ ಸೂಚನೆ ಆಗಿರುತ್ತದೆ. ಹೂವು ಬಂದಿರುವ ತೆಂಗಿನಕಾಯಿಯನ್ನು ಸೇವಿಸಬಹುದು ಅಥವಾ ಹೂವನ್ನು ತೆಗೆದು ಆ ಕಾಯಿಯನ್ನು ಸಿಹಿ ಅಡುಗೆಯಲ್ಲಿ ಬಳಸಿಕೊಳ್ಳಬಹುದು. ಇನ್ನು ಮೊಳಕೆ ಬಂದಿರೋ ತೆಂಗಿನಕಾಯಿಯನ್ನು ಹಾಗೆ ನೆಲದಲ್ಲಿ ಇಟ್ಟು, ಅಂದರೆ ನಿಮ್ಮ ಮನೆಯ ಸುತ್ತಮುತ್ತ ಜಮೀನನ್ನು ಏನಾದರೂ ಇದ್ದರೆ ಅದನ್ನು ನೀವು ಗಿಡವಾಗಿ ಬೆಳೆಸಬಹುದು. ಅದರಲ್ಲೂ ನೀವು ನಿಮ್ಮ ಮನೆಯ ಹಿರಿಯ ಸದಸ್ಯರಿರ್ತಾರಲ್ಲ, ವಯಸ್ಸಾಗಿರೋ ಅಂಥ ಅತ್ತೆ ಮಾವಂದರು ಯಾರಾದರೂ ಇದ್ದರೆ ಅಂಥವರ ಕೈಯಲ್ಲಿ ನೀವು ಆ ಮೊಳಕೆಯೊಡೆದ ತೆಂಗಿನಕಾಯಿಯನ್ನು ನೀವು ನಿಮ್ಮ ಹಿತ್ತಲಲ್ಲಿ ಅಥವಾ ನಿಮ್ಮ ಮನೆಯ ಜಾಗದಲ್ಲಿ ನೀವು ಮರವಾಗಿ ಬೆಳೆಸೋದ್ರಿಂದ ಅದು ನಿಮಗೆ ಸಮೃದ್ಧಿ, ಸುಖ, ಸಂತೋಷ ಕೂಡ ತರುತ್ತೆ ಅಂತ ಹೇಳ್ಬೋದು. ಅದಾದಮೇಲೆ ತೆಂಗಿನಕಾಯಿಯಲ್ಲಿ ಯಾವಾಗಲೂ ಅಷ್ಟೇನೆ ನೀವು ಯಾವತ್ತಾದರೂ ವಿಶೇಷ ದಿನಗಳಲ್ಲಿ ಒಡೆದಾಗ ನೀವು ಕಳಸಕ್ಕೆ ಪೂಜೆ ಮಾಡಿದಂತಹ ತೆಂಗಿನಕಾಯಿಯಲ್ಲಿ ಅಮಾವಾಸ್ಯೆ ದಿನ, ಹುಣ್ಣಿಮೆ ದಿನ ಅಥವಾ ಯಾವತ್ತೋ ಒಂದಿನ ಪೂಜೆ ಮಾಡಿರ್ತೀರ, ಅದು ನೀವು ಕಳಸದಿಂದ ತೆಗೆದು ಅದನ್ನು ಒಡೆದಾಗ ಅದರಲ್ಲಿ ಕಾಣಿಸ್ಕೊಳ್ಳೋವಂಥ ಹೂವುಗಳೇನಾದರೂ ಅದು ತುಂಬ ಚೆನ್ನಾಗಿ ಹೂವು ಬಿಟ್ಟಿದೆ ಅಂದರೆ ಅಷ್ಟೇ ಸಮೃದ್ಧಿಯಾಗಿ ನಿಮ್ಮ ಮನೆಯಲ್ಲಿ ಎಲ್ಲ ಕೆಲಸ ಕಾರ್ಯಗಳು ತುಂಬ ಚೆನ್ನಾಗಿ ಅಭಿವೃದ್ಧಿ ಆಗುತ್ತೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಬೇಕು. ಅಥವಾ ನೋಡಿ, ಕಳಸದಲ್ಲಿಟ್ಟಿರುವ ತೆಂಗಿನಕಾಯಿ ಅಥವಾ ಎಲೆಗಳು ಹಾಳಾದರೆ ಆ ತೆಂಗಿನಕಾಯಿಯಲ್ಲಿ ಹೂವುಗಳು ಮತ್ತು ಮೊಳಕೆಗಳು ಬಂದಾಗ ಅದನ್ನು ನಾವು ಈ ರೀತಿಯೆಲ್ಲ ಬಳಸ್ಕೋಬೇಕು. ತೆಂಗಿನಕಾಯಿಯಲ್ಲಿ ಜೊತೆ ಜೊತೆಯಾಗಿ ಇಟ್ಟಿರೋ ಎಲೆಗಳನ್ನು ಮಾತ್ರ ನೀವು ಮನೆಯ ಸದಸ್ಯರು ಅಂದರೆ ನಿಮ್ಮ ಮನೆಯಲ್ಲಿ ನಿಮ್ಮ ಅತ್ತೆ ಮಾವ ಅಥವಾ ಗಂಡ ಹೆಂಡತಿ ಮಾತ್ರ ಅದನ್ನು ಉಪಯೋಗಿಸ್ಬೇಕು ಅನ್ನೋ ತಿನ್ನೋದಕ್ಕೆ. ಅಕಸ್ಮಾತ್ ಇಲ್ಲ ಅಂತ ಅಂದರೆ ನೀವು ಹಸಿರು ಗಿಡಗಳಿಗೆ ನೀವು ಹಾಕ್ಬೋದು. ಈ ರೀತಿಯಲ್ಲಿ ನೀವು ಮನೆಯಲ್ಲಿ ಸ್ಥಾಪನೆ ಮಾಡಿದಂತಹ ಕಳಸದಲ್ಲಿ ಸ್ಥಾಪನೆ ಮಾಡಿದಂತಹ ತೆಂಗಿನಕಾಯಿಗಳಲ್ಲಿ ಯಾವ ರೀತಿ ನೀವು ಕಳಸ ಪ್ರತಿಷ್ಠಾಪನೆ ಮಾಡಬೇಕು ಮತ್ತು ಯಾವ ರೀತಿ ಆ ದೋಷನ ನೀವು ಹೇಗೆ ಪರಿಹಾರ ಮಾಡ್ಕೊಬೇಕು ಮತ್ತು ಅದು ಏನು ಸೂಚನೆ ಕೊಡ್ತಿದೆ ಅನ್ನೋ ಅಂತ ಮಾಹಿತಿನ ನನಗೆ ಗೊತ್ತಿರೋ ರೀತಿ ನಾನು ತಿಳಿಸ್ಕೊಟ್ಟಿದ್ದೀನಿ. ಖಂಡಿತವಾಗ್ಲೂ ಈ ಮಾಹಿತಿಯ ಉಪಯೋಗನ ಪಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.